ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸೊ ಇವತ್ತು ಕನ್ನಡ ಪ್ರಥಮ ಭಾಷೆಯಲ್ಲಿ ಏಳನೆಯ ಪದ್ಯ ತಂದಿದ್ದೀನಿ, Veerlava ಅಂತಕ್ಕಂಥ ಪದ್ಯ. ಸೊ ಲಕ್ಷ್ಮೀಶ ಕವಿ ಬರೆದಿರ್ತಕ್ಕಂಥದ್ದು. ಸೊ ಈ ಒಂದು ವಿಡಿಯೋದಲ್ಲಿ ಒಟ್ಟು ಮೂವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ತಂದಿದ್ದೀನಿ. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪರೀಕ್ಷಾ ದೃಷ್ಟಿಯಿಂದ ಇದ್ದಾವೆ. ಸೊ ಹೋಪ್ ನಿಮ್ಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ತದ ಅಂತ ಅನ್ಕೊಂಡಿದ್ದೀನಿ. ಸೊ ಶುರು ಮಾಡೋಣ Veerlava ಅಂತಕ್ಕಂಥ ಪದ್ಯದ ಮೂವತ್ತು ಬಹು ಆಯ್ಕೆ ಪ್ರಶ್ನೆಗಳು. ಇಲ್ಲಿಯವರೆಗೆ ಪಾಠಗಳ ವಿಡಿಯೋಗಳನ್ನು ನೋಡದಿದ್ರೆ ಮೇಲೆ ಐ ಕಾರ್ಡಲ್ಲಿ S S L C Kannada M C Q ಅಂತ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಒತ್ತಿ ನೋಡ್ಬೋದು. ಅಲ್ಲದೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನೂ ಕೂಡ ನಾ ಎಲ್ಲ ಒಂದು ವಿಡಿಯೋಗಳನ್ನು ಹಾಕಿದ್ದೀನಿ. ಪ್ರಶ್ನೆ ಒಂದು, Veerlava ಪದ್ಯದ ಆಕರ ಕೃತಿ ಯಾವುದು? ಗದುಗಿನ ಭಾರತ, ಜೈಮಿನಿ ಭಾರತ, ವಿಕ್ರಮಾರ್ಜುನ ವಿಜಯಂ, ಆದಿಪುರಾಣ. ಸರಿ ಉತ್ತರ ಇತ್ತು ಜೈಮಿನಿ ಭಾರತ. ಪ್ರಶ್ನೆ ಎರಡು, ಬಂಜೆ ಪದದ ತತ್ಸಮ ರೂಪ ಏನು? ವಂದ್ಯ, ಸಂಜೆ, ಬಂಜರು, ವಂದಿಸು. ಸರಿ ಉತ್ತರ ಇತ್ತು ವಂದ್ಯ, ಬಂಜೆ ವಂದ್ಯ. ಪ್ರಶ್ನೆ ಮೂರು, ವಾಸಿ ಪದದ ಅರ್ಥ ಏನು? ವಾಸಿಸು, ಭೂಮಿ, ಪ್ರತಿಜ್ಞೆ, ಮನುಷ್ಯ. ಸರಿಯಾದ ಉತ್ತರ ಇತ್ತು ಪ್ರತಿಜ್ಞೆ. ಪ್ರಶ್ನೆ ನಾಲ್ಕು, ಕವಿ ಲಕ್ಷ್ಮೀಶ ಜನಿಸಿದ ಕಾಲ ಯಾವುದು? ಸಾವಿರದ ಐನೂರ ಐವತ್ತು, ಸಾವಿರದ ಐನೂರು, ಸಾವಿರದ ಐನೂರ ಐವತ್ತೈದು, ಸಾವಿರದ ಐನೂರ ಅರವತ್ತು. ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಇತ್ತು ಸಾವಿರದ ಐನೂರ ಐವತ್ತು ಕ್ರಿಸ್ತಶಕ. ಇದು ಕವಿ ಲಕ್ಷ್ಮೀಶ ಜನಿಸಿದ ಕಾಲ. ಪ್ರಶ್ನೆ ಐದು, ಉಪಮಾಲೋಲ ಕರ್ನಾಟಕ ಚೂತವನ ಚೈತ್ರ ಎಂಬ ಬಿರುದುಗಳನ್ನು ಹೊಂದಿದ್ದ ಕವಿ ಯಾರು? ಕುಮಾರವ್ಯಾಸ, ಆದಿಕವಿ ಪಂಪ, ಲಕ್ಷ್ಮೀಶ, ಮಹಾಕವಿ ರನ್ನ. ಸರಿಯಾದ ಉತ್ತರ ಇತ್ತು ಲಕ್ಷ್ಮೀಶ. ಈ ಕವಿಯ ಬಿರುದುಗಳು ಉಪಮಾಲೋಲ, ಕರ್ನಾಟಕ, ಕರ್ನಾಟಕವಿ, ಕರ್ನಾಟಕವಿ ಚೂತವನ ಚೈತ್ರ. ಪ್ರಶ್ನೆ ಆರು, ಸಂಸ್ಕೃತ ಭಾಷೆಯಲ್ಲಿ ರಾಮಾಯಣ ಮಹಾಕಾವ್ಯವನ್ನ ರಚಿಸಿದವರು ಯಾರು? ವೇದವ್ಯಾಸರು, ದುರ್ಗಸಿಂಹ, ಕುಮಾರವ್ಯಾಸ, ವಾಲ್ಮೀಕಿ. ಸರಿಯಾದ ಉತ್ತರ ಇತ್ತು ಸಂಸ್ಕೃತ ಭಾಷೆಯಲ್ಲಿ ರಾಮಾಯಣ ಬರೆದವನು ವಾಲ್ಮೀಕಿ. ಪ್ರಶ್ನೆ ಏಳು, ಶ್ರೀರಾಮನ ಯಜ್ಞಾಂಶವನ್ನು ಕಟ್ಟಿ ಹಾಕಿದವನು ಯಾರು? ಕುಶ, ಲವ, ಮುನಿಸುತರು, ರಾಜರು. ಸರಿಯಾದ ಉತ್ತರ ಇತ್ತು ಲವ ಏನ್ ಮಾಡ್ತಾನಪ್ಪ ಅಂದ್ರೆ ಶ್ರೀರಾಮನ ಯಜ್ಞಾಂಶವನ್ನ ಕಟ್ಟಿ ಹಾಕ್ತಾನೆ. ಪ್ರಶ್ನೆ ಎಂಟು, ಇವುಗಳಲ್ಲಿ ಕುದುರೆ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದ್ದಾರೆ. ವಾಜಿ, ತುರಂಗ, ಹಯ, ಮೇಲಿನ ಎಲ್ಲವೂ. ಸೊ ಎಂಟು ಇದೆ. ಸೊ ಈ ಎಲ್ಲವೂ ಅಂದ್ರೆ ವಾಜಿ ಆಗಿರಬಹುದು, ತರಂಗ ಆಗಿರಬಹುದು, ಹಯ, ಈ ಮೂರು ಕೂಡ ಏನಪ್ಪಾ ಅಂತಂದ್ರೆ ಕುದುರೆ ಅಂತಕ್ಕಂಥ ಪದದ ಸಮಾನಾರ್ಥಕ ಪದಗಳು. ಪ್ರಶ್ನೆ ಒಂಬತ್ತು, ಶ್ರೀರಾಮನ ತಾಯಿಯ ಹೆಸರೇನು ಅಂತ ಕೇಳಿದ್ದಾರೆ. ಕೌಸಲ್ಯೆ, ಸುಮಿತ್ರೆ, ಕೈಕಯಿ, ಸೀತೆ. ಸೊ ಶ್ರೀರಾಮನ ತಾಯಿ ಹೆಸರು ಬಂದ್ಬಿಟ್ಟು ಕೌಸಲ್ಯೆ ಸರಿ ಉತ್ತರ. ಪ್ರಶ್ನೆ ಹತ್ತು, ಲವನು ರಾಮನ ಯಜ್ಞಾಂಶವನ್ನು ಕಟ್ಟಲು ಕಾರಣ ಏನು? ರಾಮನ ಗರ್ವ ಬಿಡಿಸಲು, ತನ್ನ ಮಾತೆ ವೀರಮಾತೆ ಎಂದು ಎಲ್ಲರಿಗೂ ತಿಳಿಸಲು, ತನ್ನ ತೋಳಿನ ಶಕ್ತಿ ಪ್ರದರ್ಶಿಸಲು, ಎಲ್ಲವೂ ಸರಿಯಾಗಿದೆ. ಸೊ ಹತ್ತು, ಸೊ ಲವನು ರಾಮನ ಯಜ್ಞಾಂಶವನ್ನು ಕಟ್ಟಲು ಮೇಲಿನ ಎಲ್ಲವೂ ಕಾರಣಗಳು ಸರಿಯಾಗಿವೆ.
ಪ್ರಶ್ನೆ ಹನ್ನೊಂದು, ಲವನು ಕುದುರೆಯನ್ನು ಕಟ್ಟಿದುದು ಹಗ್ಗದಿಂದ, ಉತ್ತರಿಯದಿಂದ, ನಾರಿನಿಂದ, ಮರದ ರೆಂಬೆಯಿಂದ. ಸೊ ಸರಿ ಉತ್ತರ ಇತ್ತು ಲವ ಕುದುರೆಯನ್ನ ಉತ್ತರಿಯದಿಂದ ಕಟ್ಟಿರ್ತಾನೆ. ಪ್ರಶ್ನೆ ಹನ್ನೆರಡು, ಲವನು ಕುದುರೆಯನ್ನು ಈ ಗಿಡಕ್ಕೆ ಕಟ್ಟಿ ಹಾಕಿದನು. ಬಾಳೆಯ ಗಿಡ, ಸೀಬೆಯ ಗಿಡ, ನೆರಳೆಯ ಗಿಡ, ಮಾವಿನ ಗಿಡ. ಸರಿ ಉತ್ತರ ಇತ್ತು ಲವನು ಕುದುರೆಯನ್ನ ಬಾಳೆಯ ಗಿಡಕ್ಕೆ ಕಟ್ಟಿ ಹಾಕಿದ್ದ. ಪ್ರಶ್ನೆ ಹದಿಮೂರು, ಲವನು ಯಜ್ಞಾಂಶವನ್ನು ಕಟ್ಟಿದಾಗ ಮುನಿಸುತರ ಪ್ರತಿಕ್ರಿಯೆ ಹೇಗಿತ್ತು? ಸಂತೋಷಿಸಿದರು, ದುಃಖಿಸಿದರು, ನಡುಗಿದರು, ಓಡಿ ಹೋದರು. ಸರಿ ಉತ್ತರ ಇತ್ತು ಲವನು ಯಜ್ಞಾಂಶವನ್ನು ಕಟ್ಟಿದಾಗ ಮುನಿಸುತರು ನಡುಗಿದರು. ಪ್ರಶ್ನೆ ಹದಿನಾಲ್ಕು, ಮುನಿಸುತರು ಈ ಕಾರಣದಿಂದ ಹೆದರಿದರು. ರಾಮನ ಯಜ್ಞಾಂಶವನ್ನು ನೋಡಿ, ರಾಮನ ಯಜ್ಞಾಂಶವನ್ನು ಲವನು ಕಟ್ಟಿದ್ದರಿಂದ, ರಾಜನ ಕಡೆಯವರು ಬಡಿಯುವರೆಂಬ ಕಾರಣಕ್ಕಾಗಿ. ಆಯ್ಕೆ ಬಿ ಮತ್ತು ಸಿ ಎರಡೂ ಸರಿ ಅಂತ ಇದೆ. ಸೊ ಹದಿನಾಲ್ಕರಲ್ಲಿ ಆಯ್ಕೆ ಬಿ ಮತ್ತು ಸಿ ಎರಡೂ ಸರಿ ಇದ್ದಾವೆ. ಮುನಿಸುತರು ಹೆದರಲು ಕಾರಣ ಅದು ರಾಮ ಯಜ್ಞಾಂಶವನ್ನು ಲವನು ಕಟ್ಟಿದ್ದರಿಂದ, ರಾಜನ ಕಡೆಯವರು ಬಡಿಯುವರೆಂಬ ಕಾರಣಕ್ಕಾಗಿ. ಪ್ರಶ್ನೆ ಹದಿನೈದು, ಜಾನಕಿಯ ಮಗನಿದಕ್ಕೆ ಬೆದರುವನೇ ಈ ಮಾತನ್ನ ಯಾರು ಯಾರಿಗೆ ಹೇಳಿದರು? ಮುನಿಸುತ್ತರು ಲವನಿಗೆ, ಲವನು ಮುನಿಸುತ್ತರಿಗೆ, ಮುನಿಸುತ್ತರು ರಾಜನಿಗೆ, ಲವನು ರಾಜನಿಗೆ. ಸೊ ಹದಿನೈದರ ಸರಿಯಾದ ಉತ್ತರ ಇತ್ತು ಲವನು ಮುನಿಸುತ್ತರಿಗೆ ಹೇಳ್ತಾನೆ ಜಾನಕಿಯ ಮಗನಿದಕ್ಕೆ ಬೆದರುವನೇ. ಪ್ರಶ್ನೆ ಹದಿನಾರು, ವಾರ್ಧಕ ಷಟ್ಪದಿಯಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಅರವತ್ನಾಲ್ಕು, ನೂರ ಎರಡು, ನೂರ ನಲವತ್ನಾಲ್ಕು, ನೂರ ಐವತ್ತು. ಸೊ ವಾರ್ಧಕ ಷಟ್ಪದಿಯಲ್ಲಿರ್ತಕ್ಕಂಥ ಸೊ ಒಟ್ಟು ಮಾತ್ರೆಗಳು ಎಷ್ಟು ಬರ್ತಾವಪ್ಪ ಅಂದ್ರೆ ಹದಿನಾರರ ಪ್ರ ಆಯ್ಕೆ ಸಂಖ್ಯೆ ಸಿ ನೂರ ನಲವತ್ನಾಲ್ಕು. ಪ್ರಶ್ನೆ ಹದಿನೇಳು, ರಗಳೆಯಲ್ಲಿರ್ತಕ್ಕಂಥ ಪ್ರಕಾರಗಳು ಎಷ್ಟು ಅಂತ ಕೇಳಿದ್ದಾರೆ. ನಾಲ್ಕು, ಮೂರು, ಐದು, ಎರಡು. ಸೊ ಹದಿನೇಳನೇ ಪ್ರಶ್ನೆಯಲ್ಲಿ ರಗಳೆಯಲ್ಲಿ ಒಟ್ಟು ಮೂರು ಪ್ರಕಾರದ ರಗಳೆಗಳನ್ನು ನಾವುಗಳು ಕಾಣ್ತೀವಿ. ಪ್ರಶ್ನೆ ಹದಿನೆಂಟು, ಒಂದು ಪದವು ಒಂದಕ್ಕಿಂತ ಹೆಚ್ಚು ಅರ್ಥ ಕೊಡುವಂತಿದ್ದರೆ ಅಂತಹ ಪದಕ್ಕೆ ಏನಂತ ಕರೀತಾರೆ? ಉಪಮೇಯ, ಉಪಮಾನ, ಶ್ಲೇಷ ಪದ, ಉತ್ಪ್ರೇಕ್ಷೆ. ಸೊ ಅದನ್ನೇನಂತ ಕರೀತಾರಪ್ಪ ಅಂದ್ರೆ ಶ್ಲೇಷ ಪದ ಅಂತ ಕರೀತಾರೆ, ಒಂದು ಪದ ಒಂದಕ್ಕಿಂತ ಹೆಚ್ಚು ಅರ್ಥ ಕೊಡ್ತಿದ್ರೆ. ಪ್ರಶ್ನೆ ಹತ್ತೊಂಬತ್ತು, ಪೂದೋಟ ಪದವು ಈ ಸಮಾಸಕ್ಕೆ ಉದಾಹರಣೆ ಆಗಿದೆ. ಪೂದೋಟ ದ್ವಿಗು ಸಮಾಸ, ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ, ಔಷಿ ಸಮಾಸ. ಸೊ ಹತ್ತೊಂಬತ್ತರ ಉತ್ತರ ಇತ್ತು ಸಿ ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿದೆ ಪೂದೋಟ. ಪ್ರಶ್ನೆ ಇಪ್ಪತ್ತು, ನಿಜಾಶ್ರಮ ಪದವನ್ನ ಬಿಡಿಸಿ ಬರೆದಾಗ ಏನಾಗತ್ತೆ? ನಿಜ ಪ್ಲಸ್ ಶ್ರಮ, ನಿ ಪ್ಲಸ್ ಜಾಶ್ರಮ, ನಿಜ ಪ್ಲಸ್ ರಾಮ, ನಿಜ ಪ್ಲಸ್ ಆಶ್ರಮ. ಸೊ ಇಪ್ಪತ್ತರ ಸರಿ ಉತ್ತರ ಇದೆ ಆಯ್ಕೆ ಡಿ ನಿಜ ಪ್ಲಸ್ ಆಶ್ರಮ ನಿಜಾಶ್ರಮ.
ಪ್ರಶ್ನೆ ಇಪ್ಪತ್ತೊಂದು, ಲೇಖನವನೋದಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಲೇಖನವ ನೋದಿ. ಸೊ ನೋಡೋಣ ಆಯ್ಕೆಗಳು: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಎನ್ ಸಂಧಿ. ಸೊ ಲೇಖನವ ಓದಿ ಅಂತಕ್ಕಂಥ ಪದ ಅದು ಲೋಪಸಂಧಿಗೆ ಉದಾಹರಣೆ ಆಗಿದೆ. ಇಪ್ಪತ್ತೊಂದು ಎ. ಇಪ್ಪತ್ತೆರಡು, ವೀರ ಪದದ ತದ್ಭವ ರೂಪ ಏನು? ಶೂರ, ಬೀರ, ಸಾಹಸಿ, ಧೀರ. ಸೊ ಇಪ್ಪತ್ತೆರಡರ ಸರಿಯಾದ ಉತ್ತರ ಇತ್ತು ವೀರ ಪದದ ತದ್ಭವ ರೂಪ ಭೀರ. ಪ್ರಶ್ನೆ ಇಪ್ಪತ್ಮೂರು, ಉರ್ವಿ ಪದದ ಅರ್ಥ ಏನು? ಆಕಾಶ, ಊರು, ಭೂಮಿ, ಕೆರೆ. ಸೊ ಇಪ್ಪತ್ಮೂರು ಉರ್ವಿ ಪದದ ಅರ್ಥ ಏನಾಗತ್ತಪ್ಪ ಅಂದ್ರೆ ಭೂಮಿ ಅಂತ ಆಗ್ತದ. ಪ್ರಶ್ನೆ ಇಪ್ಪತ್ನಾಲ್ಕು, ವಾರ್ಧಕ ಷಟ್ಪದಿಯ ಪೂರ್ವಾರ್ಧದ ಮಾತ್ರೆಗಳ ಸಂಖ್ಯೆ ಎಷ್ಟಿರತ್ತೆ? ಎಪ್ಪತ್ತೆರಡು, ಅರವತ್ನಾಲ್ಕು, ನೂರ ಎರಡು, ಮೂವತ್ತೆರಡು. ಸೊ ಇಪ್ಪತ್ನಾಲ್ಕು, ಸೊ ಆಯ್ಕೆ ಎ ಎಪ್ಪತ್ತೆರಡು ಇರುತ್ತೆ ವಾರ್ಧಕ ಷಟ್ಪದಿಯಲ್ಲಿರ್ತಕ್ಕಂಥ ಪೂರ್ವಾರ್ಧದಲ್ಲಿರ್ತಕ್ಕಂಥ ಮಾತ್ರೆಗಳು. ಇಪ್ಪತ್ತೈದು, ಬಹುಪಾದಗಳುಳ್ಳ ಪದ್ಯ ಜಾತಿಗೆ ಒಂದು ಉದಾಹರಣೆ ಕೊಡಿ. ಬಹುಪಾದಗಳುಳ್ಳ ಪದ್ಯ ಜಾತಿ ಕಂದ ಪದ್ಯ, ಷಟ್ಪದಿ, ತ್ರಿಪದಿ, ರಗಳೆ. ಸರಿಯಾದ ಉತ್ತರ ಇತ್ತು ಬಹುಪಾದಗಳುಳ್ಳ ಪದ್ಯ ಜಾತಿಗೆ ಒಂದು ಉದಾಹರಣೆ ರಗಳೆ ಅಂತ ಹೇಳ್ಬೋದು. ಇಪ್ಪತ್ತಾರು, ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಏನಾಗಿರತ್ತೆ? ಲಘು, ಗುರು, ಶಿಥಿಲದ್ವಿತ, ದೀರ್ಘ. ನೋಡಿ, ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಏನಿರುತ್ತೆ ಅದು ಸೊ ಇಪ್ಪತ್ತಾರು ಬಿ ಗುರು ಆಗಿರತ್ತೆ. ಇಪ್ಪತ್ತೇಳು, ಇವುಗಳಲ್ಲಿ ರಗಳೆಯ ಪ್ರಕಾರಗಳು. ಹಾಗಾದ್ರೆ ರಗಳೆಯಲ್ಲಿ ಮೂರು ಪ್ರಕಾರಗಳಂತ ಹೇಳಿದ್ದೀವಿ. ಹಾಗಾದ್ರೆ ಯಾವೆಲ್ಲ ರಗಳೆಯಲ್ಲಿರ್ತಕ್ಕಂಥ ಮೂರು ಪ್ರಕಾರಗಳಂತ ಕೇಳಿದ್ದಾರೆ. ಲಲಿತ, ಮಂದಾನೀಲ, ಉತ್ಸಾಹ, ಎಲ್ಲವೂ. ಸೊ ರಗಳೆಯಲ್ಲಿರ್ತಕ್ಕಂಥ ಪ್ರಕಾರಗಳು ಮೂರು ಕೂಡ ಅದು ಲಲಿತ, ಮಂದಾನೀಲ ಮತ್ತು ಉತ್ಸಾಹ. ಪ್ರಶ್ನೆ ಇಪ್ಪತ್ತೆಂಟು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಎನಿಸದೆ ಲಘುವಾಗುವುದಕ್ಕೆ ಏನೆನ್ನುತ್ತಾರೆ? ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಿರದೆ ಲಘುನೇ ಆಗಿರ್ತದ, ಇದಕ್ಕೆ ಏನಂತ ಕರೀತಾರೆ? ಸಂಯುಕ್ತಾಕ್ಷರ, ಪ್ರಾಸಪದ, ಶಿಥಿಲದ್ವಿತ, ಷಟ್ಪದಿ. ಸೊ ಇಪ್ಪತ್ತೆಂಟು ಅದನ್ನ ಶಿಥಿಲದ್ವಿತ ಅಂತ ಕರೀತಾರೆ. ಇಪ್ಪತ್ತೊಂಬತ್ತು, ಪ್ರತಿ ಪಾದದಲ್ಲಿ ಐದೈದು ಮಾತ್ರೆಗಳ ನಾಲ್ಕು ಗಣಗಳನ್ನೊಳಗೊಂಡ ರಗಳೆ ಯಾವುದು? ಪ್ರತಿ ಪಾದದಲ್ಲಿ ಐದೈದು ಮಾತ್ರೆಗಳ ನಾಲ್ಕು ಗಣಗಳಿರ್ತವೆ. ಹಾಗಾದ್ರೆ ಇದು ಯಾವ ರಗಳೆಯ ಪ್ರಕಾರ? ಉತ್ಸಾಹ, ಮಂದಾನೀಲ, ಲಲಿತ, ಯಾವುದೂ ಅಲ್ಲ. ಸೊ ಇಪ್ಪತ್ತೊಂಬತ್ತು ಅದು ಲಲಿತ ರಗಳೆಗೆ ಉದಾಹರಣೆ ಇದೆ. ಪ್ರತಿ ಪಾದದಲ್ಲಿ ಐದೈದು ಮಾತ್ರೆಗಳ ನಾಲ್ಕು ಗಣಗಳು ಇರ್ತವೆ. ಕಡೆ ಪ್ರಶ್ನೆ ಇತ್ತು, ನಲ್ಗುದುರೆ ಪದವು ಯಾವ ಸಮಾಸಕ್ಕೆ ಉದಾಹರಣೆ? ನಲ್ಗುದುರೆ.
ಸೊ ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ. ನಲ್ಗುದುರೆ ಬಂದ್ಬಿಟ್ಟು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಆಗಿದೆ. ಸೊ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವೇನ್ ಮಾಡಿವಪ್ಪ ಅಂತಂದ್ರೆ Veerlava ಅಂತಕ್ಕಂಥ ಪಾಠದ ಮೇಲೆ ಒಟ್ಟು ಮೂವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡಿದ್ದೀವಿ. ತುಂಬಾ ಉಪಯುಕ್ತವಾಗಿರ್ತಕ್ಕಂಥ ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ತಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನೇ ಇಲ್ಲಿ ಕೊಟ್ಟಿದ್ದೀವಿ. ಸೊ ದಯಮಾಡಿ ತಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಯಾಕಂದ್ರೆ ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ಅದುವೇ ನಮಗೆ ಒಂದು ಮೋಟಿವೇಶನ್ ಅಂತ ಹೇಳ್ಬೋದು. ಸೊ ದಯಮಾಡಿ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೂ ಸಹಿತ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗುವ ಮುಂದಿನ ಪಾಠದಲ್ಲಿ. Thank you.